ಜಾನ್ ಅಂತ ಮಹಾನ್ ಅಂತ ಮಾತನ್ನು ನಾವೆಲ್ಲರೂ ಕೂಡ ಕೇಳಿದ್ದೀವಿ. ನಮ್ಮೆಲ್ಲರೂ ಕೂಡ ಗೊತ್ತಿರುವಂತೆ ಕಳೆದ 27 ತಿಂಗಳಲ್ಲಿ ನಾವು ಆರೋಗ್ಯ ಆವಿಷ್ಕಾರ ಅಂತ ಒಂದು ಯೋಜನೆ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಡಾಕ್ಟರ್ ನಂಜುಂಡಪ್ಪ ಕಮಿಟಿ ಅವರು ಯಾವಾಗಲೂ ಕೂಡ ಹೆಚ್ಚು ಒತ್ತು ಶಿಕ್ಷಣ, ಆರೋಗ್ಯ ಮತ್ತೆ ಎಂಪ್ಲಾಯ್ಮೆಂಟ್, ಮೂಲಭೂತ ಸೌಕರ್ಯಗಳಿಗೆ ಕೊಡಬೇಕು ಅಂತ ಹೇಳಿದ್ದಾರೆ. ಆ ಒಂದು ರೀತಿಯಿಂದ ಮತ್ತೊಮ್ಮೆ ತಮ್ಗೆಲ್ಲರೂ ಹೇಳೋದಂದ್ರೆ, ನಾವು ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ನಮ್ಮ ಕರ್ನಾಟಕ ಸರ್ಕಾರ ಒಂದು ಸಹಭಾಗಿತ್ವದಲ್ಲಿ ಆರೋಗ್ಯ ಆವಿಷ್ಕಾರ ಯೋಜನೆ, ಅಕ್ಷರ ಆವಿಷ್ಕಾರ ಯೋಜನೆ, ಈ ವರ್ಷ ಅರಣ್ಯ ಆವಿಷ್ಕಾರ ಅಂತ ಒಂದು ಕಾರ್ಯಕ್ರಮ ಕೂಡ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಉದ್ಯೋಗ ಆವಿಷ್ಕಾರ ಅಂತ ಯೋಜನೆ ಒಂದು ಪೈಲಟ್ ಪ್ರಾಜೆಕ್ಟ್ ಕೂಡ ಪ್ರಾರಂಭ ಮಾಡಲಾಗಿದೆ. ಕೃಷಿ ಆವಿಷ್ಕಾರ ಅಂತ ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಅಂತರ್ಜಲ ಈ ನಮ್ಮ ಭಾಗದ ರೈತರಿಗೆ ಅನುಕೂಲ ಆಗ್ಬೇಕಂತ ಅದನ್ನು ಕೂಡ ಈ ವರ್ಷ ಪ್ರಾರಂಭ ಆಗ್ತದೆ. ಹಿಂದುಳಿದ ವರ್ಗದ ಅಭಿವೃದ್ಧಿ, ಅಲ್ಪಸಂಖ್ಯಾತರ ಅಭಿವೃದ್ಧಿ, ಶೋಷಿತ ಜನಾಂಗ, ಶೋಷಿತ ವರ್ಗದ ಅಭಿವೃದ್ಧಿ, ಹಳ್ಳಿಯಲ್ಲಿ ರೈತರಿಗೆ ಗೋದಾಮುಗಳು, ಮಹಿಳೆಯರಿಗೆ ಶೌಚಾಲಯಗಳು, ಇಂಡಸ್ಟ್ರಿಯಲ್ ಹಬ್ ಅಂತ ಒಂದು ಕಾರ್ಯಕ್ರಮ, ಅದೆಲ್ಲ ನಾವು ಮಾಡ್ತಾ ಇದ್ದೀವಿ. ಆದ್ರೆ ಆರೋಗ್ಯಕ್ಕೆ ನಾವು ಹೆಚ್ಚು ಒತ್ತನ್ನು ಕೂಡ, ಅಕ್ಷರ ಮತ್ತೆ ಆರೋಗ್ಯಕ್ಕೆ ನಾವು ಹೆಚ್ಚು ಒತ್ತು ಕೊಡ್ತಕ್ಕಂಥ ಒಂದು ಪ್ರಾಮಾಣಿಕವಾದ ಒಂದು ಪ್ರಯತ್ನ ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರ, ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ನಾವು ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ, ಹೆಚ್ಚಾಗಿ ಹೃದಯಾಘಾತಗಳು ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಗ್ತಾ ಇದೆ. ನಾವು ದಿನನಿತ್ಯ ಪೇಪರ್ ಓದುವಾಗ ಮಾಧ್ಯಮದಲ್ಲೂ ಕೂಡ ದೊಡ್ಡದಾಗಿ ಎಲ್ಲ ಕಡೆ ಪ್ರಸ್ತಾವನೆ ಆಗ್ತಾ ಇದೆ. ಒಂದು 25 ವರ್ಷದ ಕನ್ನಡಿಗ ಒಬ್ಬ ದುಬೈನಲ್ಲಿ ಹೃದಯಾಘಾತ ಆಗಿದ್ದ ನಾನು ಮೊನ್ನೆ ಓದ್ತಾ ಇದ್ದೆ. ಮೈಸೂರಿನಲ್ಲಿ 10ನೇ ತರಗತಿಯ ಒಬ್ಬ ವಿದ್ಯಾರ್ಥಿ ಕೂಡ ಹೃದಯಾಘಾತದಿಂದ ಬಲಿಯಾಗಿದ್ದಾರೆ. ಕೊಪ್ಪಳದಲ್ಲಿ 18 ವರ್ಷದ ಒಬ್ಬ ಯುವಕ, ಬೆಂಗಳೂರಿನಲ್ಲಿ ಕಾಮಾಕ್ಷಿ ಪಾಳ್ಯದಲ್ಲಿ ಒಬ್ಬ PSI ಅವರು ಕೂಡ ಮೃತಪಟ್ಟಿದ್ದಾರೆ. ಕಳೆದ 2-3 ತಿಂಗಳಲ್ಲಿ ಹಾಸನದಲ್ಲಿ ನಡೆದಿರುವಂತಹ ಒಂದು ಘಟನೆ ಬಹುಶಃ ಟಿವಿ ಮಾಧ್ಯಮದಲ್ಲಿ ಯಾವಾಗಲೂ ಕೂಡ ದಿನನಿತ್ಯ ಬರ್ತಾ ಇದೆ. ಸುಮಾರು ಜನ ಹೃದಯಾಘಾತಗಳಿಂದ ತಮ್ಮ ಜೀವನವನ್ನೇ ಕಳ್ಕೊಳ್ತಾ ಇದ್ದಾರೆ. ಬಹುಶಃ ತಾವು ನೋಡಿದ್ರೆ ಕಳೆದ 3 ವರ್ಷದಲ್ಲಿ ಜಯದೇವ ಆಸ್ಪತ್ರೆಯಲ್ಲಿ ಸುಮಾರು 61,299 ಕೇಸಸ್ಗಳು ದಾಖಲೆ ಆಗಿದೆ. ಅದರಲ್ಲಿ ಸುಮಾರು 1004 ಜನ ಹೃದಯಾಘಾತದಿಂದ ತಮ್ಮ ಜೀವನವನ್ನು ಕಳ್ಕೊಂಡಿದ್ದಾರೆ. ಅದರಲ್ಲಿ ಅಲ್ಲಿ ನಮ್ಗೆ ಸಿಕ್ಕಿರುವಂತಹ ಒಂದು ಮಾಹಿತಿ ಪ್ರಕಾರ 477 ಜನ 45 ವರ್ಷಕ್ಕಿಂತ ಕಡಿಮೆ ಆಗಿದ್ದಾರೆ. ಇದಂತೂ ಹೃದಯಾಘಾತ ಆಗ್ತಾ ಇರೋದೇನು ಹೊಸದೇನಲ್ಲ, ಮೊದಲಿಂದ ಇದು ಆಗ್ತಾ ಬಂದಿದೆ. ಇವಾಗ ಇಲ್ಲಿ ಇರ್ತಕ್ಕಂಥ ಕೆಲವೊಂದು ಜೀವನ ಶೈಲಿಯಿಂದ ಹೆಚ್ಚಾಗಿರ್ಬಹುದು, ಇಲ್ಲಿ ಇರ್ತಕ್ಕಂಥ ಅದು ಸ್ಟ್ರೆಸ್ ರಿಲೇಟೆಡ್ ಇರಬಹುದು, ಫುಡ್ ಹ್ಯಾಬಿಟ್ಸ್ ಇರಬಹುದು, ಲೈಫ್ ಸ್ಟೈಲ್ ಇರಬಹುದು, ಪೊಲ್ಯೂಷನ್ ಇರಬಹುದು, ಬ್ಲಡ್ ಪ್ರೆಷರ್ ಇರಬಹುದು, ಮೆಂಟಲ್ ಪ್ರೆಷರ್ ಇರಬಹುದು, ಒಬಿಸಿಟಿ ಇರಬಹುದು ಅಂತ ಬೇರೆ ಬೇರೆ ಕಾರಣಗಳಿರಬಹುದು. ಒಂದೇ ಕಾರಣ ಅಂತ ಬಹಳಷ್ಟು ನಾವು ಸೋಷಿಯಲ್ ಮೀಡಿಯಾದಲ್ಲಿ, ಬೇರೆ ಮೀಡಿಯಾದಲ್ಲಿ ನೋಡ್ತೀವಿ, ಇದೇ ಕಾರಣ ಆಗಿರ್ಬಹುದು, ಬೇರೆ ಅದು ಏನು ನಿಜವಾಗ್ಲೂ ಇರ್ತಕ್ಕಂಥ ಒಂದು ಕಾರಣ ಅಂತ ನಮ್ಗೆ ಇದಿಲ್ಲ. ಆದ್ರೆ ನಮ್ಮ ಸರ್ಕಾರ ಈ ಒಂದು ಜನರಿಗೆ ಅನುಕೂಲ ಆಗ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು 2023-24ನೇ ಸಾಲಿನ ಒಂದು ಜುಲೈ ಮೊದಲನೇ ಒಂದು ಬಜೆಟ್ ಘೋಷಣೆಯಡಿ ಆಯವ್ಯಯದಲ್ಲಿ ಸುಮಾರು ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸ್ಮರಣಾತ್ಮಕವಾಗಿ ಅವರು ಕೂಡ ಬಹಳ ಒಂದು ಒಳ್ಳೆ ಲೈಫ್ ಸ್ಟೈಲ್ ಇಟ್ಕೊಂಡು ಜೀವನ ಒಂದು ಇದನ್ನು ಕೂಡ ಕೇವಲ ಒಂದು 45 ವರ್ಷದಲ್ಲಿ ಅಂತ ಒಂದು ಕನ್ನಡ ರತ್ನವನ್ನು ನಾವು ಕಳ್ಕೊಂಡಿದ್ದೀವಿ. ಅವರ ಒಂದು ಹಠಾತ್ ಒಂದು ಹೃದಯ ಸಂಬಂಧ ಸಾವುಗಳ ಒಂದು ತಡೆಯಲು ಆಟೋಮೇಟೆಡ್ ಎಕ್ಸ್ಟರ್ನಲ್ ಡಿಫಿಬ್ರಿಲೇಟರ್ಗಳನ್ನು ಜಿಲ್ಲಾ ಆಸ್ಪತ್ರೆ ಮತ್ತು ತಾಲೂಕು ಆಸ್ಪತ್ರೆಗಳಲ್ಲಿ ಅಳವಡಿಸಲು ಘೋಷಿಸಿದ ಅನ್ವಯ ದಿನಾಂಕ 13/10/2023ರಂದು ಆದೇಶ ಹೊರಡಿಸಿ ಡಿಫಿಬ್ರಿಲೇಟರ್ಸ್ ಅಳವಡಿಸಿ STEMI ST elevated myocardial infarction ಕಾರ್ಯಕ್ರಮ ವಿಸ್ತರಣೆಗೆ ಒಟ್ಟು 6 ಕೋಟಿ ಅನುದಾನವನ್ನು ಒದಗಿಸುತ್ತಾರೆ. ತಮ್ಮೆಲ್ಲರೂ ಕೂಡ 32 ಆಂಬ್ಯುಲೆನ್ಸ್ ಮಾನ್ಯ ಮುಖ್ಯಮಂತ್ರಿ ಅವರು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ನಾಳೆ ಮಾಡ್ಬೇಕಂತ ಇತ್ತು, ಆದ್ರೆ ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಸೊ ಆ ಒಂದು ಕಾರಣದಲ್ಲಿ ಇಷ್ಟೊಂದು ವಿಷಯ ಎಲ್ಲ ನಿಮಗೆ ಆ ದಿವಸ ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ ನಾವಾಗ್ಲಿ ಬಹಳ ವ್ಯಸ್ತ ಇರ್ತೀವಿ, ತಿಳ್ಸಕ್ಕಾಗಿರಲ್ಲ ಅಂತ ತಮ್ಮೆಲ್ಲರಿಗೆ ಈ ಒಂದು KKRDB ಹೆಂಗೆ ಜನರಿಗೆ ಹೆಂಗೆ ಅನುಕೂಲ ಆಗ್ತದೆ, ತಮ್ಮ ಒಂದು ಪಾತ್ರ ಬಹಳ ದೊಡ್ಡದಿರ್ತದೆ. ನಾವು ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಇದು ಜನರಿಗೆ ಅನುಕೂಲ ಆಗ್ಬೇಕಂತ ಒಂದು ಪ್ರಯತ್ನ. ಹಬ್ ಅಂಡ್ ಸ್ಪೋಕ್ ಮೆಥಡ್ ಅಲ್ಲಿ ಇರ್ತಕ್ಕಂಥ ಜನರಿಗೆ ಮುಟ್ತಕ್ಕಂಥ ಒಂದು ಕೆಲಸ ಕಾರ್ಯಕ್ರಮ ಕೂಡ ಆಗಬೇಕು. ಅಲ್ಲಿ ನಾವು ಒಂದು ಇದರಿಂದ ಜನರಿಗೆ ಗೊತ್ತಾಗ್ಬಿಟ್ರೆ ಅವರು ಫೋನ್ ಮಾಡಿ ತಮ್ಮ ಮನೆಯಲ್ಲಿ ಇರ್ತಕ್ಕಂಥ ತಮ್ಮ ಆತ್ಮೀಯರು ಯಾರಾದ್ರಿದ್ರೆ ಈ ತರ ಒಂದು ಹೃದಯಾಘಾತ ಆಗ್ತದಂತ ಅವ್ರಿಗೆ ಗೊತ್ತಾಗ್ಬಿಟ್ರೆ ಇಮಿಡಿಯೇಟ್ಲಿ ನಾವು ಫೋನ್ ಮಾಡ್ಬಿಟ್ರೆ ಇದನ್ನ ಬಳಸ್ಕೊಳ್ಬೇಕು. ಬಹುಶಃ ಇದು ನಾವು ಪ್ರಾರಂಭ ಮಾಡಿದ್ದೀವಿ. ಮುಂದೆ ಇರ್ತಕ್ಕಂಥ ಇದು ಸರಿಯಾದ ರೀತಿಯಿಂದ ಇದು ಇನ್ನೂ ಒಂದು ಕಾರ್ಯರೂಪವನ್ನು ಕೊಟ್ಟು ಇನ್ನು ಎಷ್ಟು ಆಂಬ್ಯುಲೆನ್ಸ್ ಅವಶ್ಯಕತೆ ಇರ್ತದೆ, ನಾವು ಏನೇನು ಇಂಪ್ರೂವೈಸ್ ಮಾಡಬೇಕಾಗ್ತದೆ, ಅದೆಲ್ಲ ನಾವು ಮಾಡ್ಬೇಕಂತ ಈ ಒಂದು KKRDB hotline ಮಾನ್ಯ ಮುಖ್ಯಮಂತ್ರಿಯವರು, ಮಾನ್ಯ ಉಪಮುಖ್ಯಮಂತ್ರಿಯವರು, ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರುವ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ 17ನೇ ತಾರೀಕಿಗೆ ಲೋಕಾರ್ಪಣೆಯನ್ನು ಮಾಡ್ತಾರೆ. ಧನ್ಯವಾದ.
ಈಗ ಬಳ್ಳಾರಿಯವ್ರಿಗೆ ಇಲ್ಲೇ
ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 49 ಪ್ಲಸ್ 32 ಅಂದ್ರೆ ಎಷ್ಟಾಗ್ತದೆ? 81 ಆಂಬ್ಯುಲೆನ್ಸ್ ನಾವು ಮಾಡ್ತೀವಿ. ಇನ್ನ ಎಷ್ಟು ಅವಶ್ಯಕತೆ ಇರ್ತದೆ, we are openly willing to do. ಜನರಿಗೆ ಏನು ಅನುಕೂಲ ಆಗ್ತದೆ ಆಂಬ್ಯುಲೆನ್ಸ್ ಅಂತ ಸೇವೆಗಳಿಗೆ ಇನ್ನ ಕಾರ್ಯದರ್ಶಿಗಳು ನಾವು ಮಾತಾಡಿ ಒಂದು CHC ಮಟ್ಟದಲ್ಲಿ ಮಾಡ್ತಕ್ಕಂಥ ಒಂದು ಉದ್ದೇಶ ಇದೆ. ಪ್ರಾರಂಭ ಮಾಡಿ we will upgrade.
Sir, 108 sir, 108 sir.
ಆರೋಗ್ಯ ಇಲಾಖೆ ಹಾಗೂ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ನಾನು ತಿಳಿದಿರುವಂತೆ ಆಲ್ಮೋಸ್ಟ್ 2,000 ಕೋಟಿ, ಸುಮಾರು 2,000 ಕೋಟಿ ಅನುದಾನವನ್ನು ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಈ 2 ವರ್ಷದಲ್ಲಿ ಇಡಲಾಗಿದೆ.
108 371 ಅಂದ್ರೆ ಪ್ರಶ್ನೆ sir, hotline number 108 371 ಅಂದ್ರೆ ಮತ್ತೆ ಜಲ್ದಿ ನಂಬರ್
ಇಲ್ಲ, ಜನರಿಗೆ ಕನ್ಫ್ಯೂಷನ್ ಆಗ್ತದೆ ಅಂತ ಚರ್ಚೆ ಆಯ್ತು.
ಜನರು ಹೋಗ್ತಾರೆ ಸರ್.
108 ಇದ್ದಲ್ಲಿ ಅವ್ರು ಪ್ರೈವೇಟ್ದಾಗಿ ನಿಂತು ಅವ್ರು ದುಡ್ಡು ತಗೊಂಡು ಇದು ಮಾಡ್ತಾರೆ ಅನ್ನೋದು ಒಂದು ಆರೋಪ ಇದೆ ಸರ್, ಆರೋಪ ಇದೆ.
ಇಲ್ಲ ಇಲ್ಲ, ಇದು ನಾವು ಜಯದೇವ ಹಾಸ್ಪಿಟಲ್ ಕರ್ಕೊಂಡು ಬರ್ತಾ ಇದ್ದೀವಿ.
ಸರ್, ಈಗ ತಾಲೂಕು ಹಾಸ್ಪಿಟಲ್ ಅಲ್ಲಿ ನೀವು STEMI maintain ಮಾಡಕ್ಕೆ ಸಪರೇಟ್ ಆಗ ಸಿಬ್ಬಂದಿಗಳು ಅಷ್ಟು ಎಕ್ಸ್ಪರ್ಟ್ ಸಿಬ್ಬಂದಿ ಇದಾರ?
ಇದೆ, ಇದೆ, ಇದೆ. ಸ್ಟಾಫ್ ನರ್ಸ್ ಎಲ್ಲ ಇದೆ.
ಅಲ್ಲ, ಈ ಹಾರ್ಟಿಗೆ ಸಂಬಂಧಪಟ್ಟಂಗೆ ಎಕ್ಸ್ಪರ್ಟೈಸ್ ಸಿಬ್ಬಂದಿ ಇದಾರ ಅಂತ.
We have.
ಸಾಹೇಬ್ರು ಹೇಳಿದ್ದು ಮೋಸ್ಟ್ಲಿ ಕರೆಕ್ಟಾಗಿ ನೀವು ಕೇಳಿಲ್ಲ ಅಲ್ಲಿ.